ಏನಂತ್ರಿ ಅತ್ತೆ?
ಏನಂದದು? ಚೆಂದಾಗಿ ಬೋದಿ ಆಡಿ ಕಳ್ಸುದು ಕಣವ. ಓ ಬಂದ್ರೆ ನೀನು ಇರ್ತಿ ಕರ್ಕಬ, ಇಲ್ದರ್ ನೀನು ಬರೋದೇ ಬೇಡ ಅನ್ಕೊಂಡು ಬಾಯಿಗೆ ಬಂದಾಗ ಮಾತಾಡೋದು.
ಅಯ್ಯೋ, ನಾನು ಬರ್ತೀನಿ ಅಂತ ಅನ್ನಿಲ್ವಾ? ನೀವೇ ತಾನೇ ಇರು ಒಂದು ವಾರ ಅಂದಿದ್ದು.
ಸುಮ್ ಕೂತ್ಕಲೆ. ಅಲ್ಲ, ಅವಳು ಹಿರಿ ಸೊಸೆಗೂ ಹಿರಿ ಮಗನಿಗೂ ಹೇಳಕ್ಕಾಕಿಲ್ಲ, ನಮಗೆ ಮಾತ್ರ ಹೇಳಕ್ಕೆ ಬಂದ್ಬಿಡ್ತಾಳೆ ಮುಂಚೆಗೆ. ಇರ್ಲಿ ಹಾಕು, ಪರವಾಗಿಲ್ಲ. ದೇಶ ಆಗ್ಲಾಗದಿಲ್ಲ, ಗೇದಿನ ಸಾಕಾಗಿ ಗೊತ್ತಿಲ್ಲ ನನಗೆ. ಏನು ಅದನ್ನೇ ಇಟ್ಕೊಂಡು ಕೂತಾಳೆ ಅದನ್ನೇ ಒಂದ. ಅವಳು ಮಾಡಕ್ಕಿಲ್ವಂತೆ, ಅವಳು ಶ್ರೀಮಂತರಂತೆ, ಶ್ರೀಮಂತರ ಮಗಳಂತೆ ಅವಳು, ಅದಕ್ಕೆ ಅವಳು ಮಾಡಕ್ಕಿಲ್ವಂತೆ. ನಾವು ಬಡವ್ರಂತೆ, ಅದಕ್ಕೆ ಅವಳು ಹೇಳಿದ ಕೆಲಸ ಮಾಡ್ಕೊಂಡಿದ್ರೆ ಇರ್ಬೋದಂತೆ, ಇಲ್ದಾರೆ ಹೋಗಿ ಅಂದ್ಲು. ಆಯ್ತು ಬಿಡು, ಹೋಯ್ತೀನಿ ಅನ್ಕೊ ಬತ್ತೇನೆ ಇದೆ. ಅಯ್ಯೋ ಅಪ್ಪ, ತಂದೆ ತಾಯಿ ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ ಅನ್ಲಿ ಬಿಡಿ. ದೊಡ್ಡವ್ರ ತಾನೇ ಮನೇಲಿ ಹಿರಿಕರು ಒಂದು ಮಾತು ಅಂದ ಇದ್ದಾರಾ? ಯಾಕೆ ಪಾಪ ನಿಮ್ಮ ಅವ್ವಂಗೆ ಮಾತಾಡಿದ್ರಿ? ಅಯ್ಯೋ ಮಾವ, ನಂಗೆ ನಿಜಕ್ಕೂ ನಮ್ಮ ಅವ್ವನ ಬುದ್ಧಿ ಇಲ್ಲಿ ಗಂಟ್ಲ ಅಂತ ತಿಳ್ಕೊಂಡಿದ್ದಿಲ್ಲ. ಅವಳು ಒಂದು ಕಣ್ ಸುಣ್ಣ ಒಂದು ಕಣ್ ಬೆಣ್ಣೆ ಅನ್ನಂಗೆ ಅವ್ರ ಅಪ್ಪನ ಮನೆಯಿಂದ ಅವಳು ತಂದಿದ್ರೆ ಅವಳ ಪಾಡ್ಗ ಅವಳು ಒಂದು ಎಕರೆ ತಕ್ಕಂದವ್ರ ಕಣಪ್ಪ. ಈಗ ಹಂಚ್ಬೇಕಾ ನನ್ಗೆ ಹಂಚ್ಕೊಟ್ಟಾಳ ಹಂಚ್ಕೊಟ್ಟಾಳ ಹೇಳಿ ಯಾವುದೊಂದು ಒಂದು ಕೆಲಸ ಮುಟ್ಟಂಗಿಲ್ಲ ಮನೇಲಿ, ಎಲ್ಲನೂ ಇವಳೇ ಮಾಡ್ಸಾಯ್ಬೇಕು. ಹೇಳಕ್ಕೂ ದಕ್ಸತಿಲ್ಲ ನಮ್ಮ ಅವ್ವನಿಗೆ. ಏನಿದ್ರು ಇವಳ ಮೇಲೆ ಕೆಣಕಿ ತೋದ್ರದು. ನನಗೆ ಇಷ್ಟೆಲ್ಲ ಅರ್ಥ ಆದ್ಮೇಲೆ ಇವತ್ತು ನಮ್ಮ ಹೆಡ್ತಿ ಮಕ್ಳು ಇರುತ್ತಾನೆ. ಈಗ ನಾನು ಹೇಳ್ತಿರೋದಕ್ಕೆ ಅದು ಎಷ್ಟು ದೇವ್ರಿಗೆ ಆಕೆ ಕಟ್ಕೊಂಡು ನಾನು ಉಳಿಸ್ಕೊಂಡು, ನೀವು ಪಾಪ ಅಷ್ಟೆಲ್ಲ ಇದು ಮಾಡಿ ನೀವು ನನ್ನ ಉಳಿಸ್ಕೊಂಡಿದ್ದೀರಿ. ನಮ್ಮ ಅವ್ವನಿಗೆ ಒಂದು ಚೂರಾರು ಕನೀಕರಣ ಅನ್ನೋದು ಇದ್ದಿದ್ರೆ ನನ್ನ ಪರಿಸ್ಥಿತಿಲಿ ಹೋಯ್ತಿಲ್ಲ ಬಿಟ್ಬಿಟ್ಟು.
ಅಯ್ಯೋ ಸಿಕ್ಕಿಲ್ಲ ಸುಮ್ನಿರಪ್ಪ, ನಮ್ಮ ಮನೆಗೆ ಬಂದು ಸತ್ತ ತಪ್ಪಿದ್ ಕೆಲವಂಗ ಅಂದವ್ರೆ ಬಿಕ್ಕೆಮ್ಮ, ಸಿಕ್ಕಿಲ್ಲ ಸುಮ್ನಿರು. ಈಗ ಏನ್ ಮಾಡದ? ಈಗ ಏನ್ ಮಾಡದ್ರಿ?
ಏನೂ ಇಲ್ಲ, ಹೊಸ ದಿವಸ ಮಾವರು ಒಪ್ಪಿಗೆ ಕೊಟ್ಟರೆ ಇಲ್ಲೇ ಇರೋದ.
ಅಯ್ಯೋ ಅಪ್ಪ, ಎಂತೆ ಮಾತಂದಿಯಪ್ಪ, ಎಂತೆ ಮಾತಂದಿಯ? ನಾವೇನು ಒಪ್ಕೆ ಇಲ್ಲಿ ಗಂಡು ಮಕ್ಳಿದಾರ? ಇಲ್ಲ ಕಣೋ, ಅದಕ್ಕಿನವ್ರೆ ನಾದ್ನೀರವ್ರೆ ಏನಂಗಿದ್ದದ, ಇಲ್ಲ ಅಣ್ಣವನೇ ತಮ್ಮವನೇ ನಂಗಿದ್ದದ. ಮೂರು ಮಕ್ಳೆತ್ತಿ ಮೂರು ಎಣ್ಣೆಯ ಯಾರು ಏನೋಳು ನಮ್ಮನ್ನ ಯಾರು ನೋಡ್ಕೊಳ್ಳೋರಿಲ್ವಲ್ಲ ಅಂತ ನಾವು ಭಾಳ ಬೇಜಾರೇ ಮಾಡ್ಕೊತಿದ್ದು. ಈಗ ಬಂದು ನೀವು ಇತ್ಕೊಂಡು ಹೋಯ್ತೀರಿ ಅಂದ್ರೆ ನಮ್ಗೆ ಅದಕ್ಕಿಂತ ಸಂತೋಷ ಸುದ್ದಿ ಏನು? ಇರಿ, ನೀವು ಎಲ್ಲೂ ಹೋಗೋದು ಬೇಡ, ನೀವು ಯಾವ ತಕ್ಕೂ ಹೋಗೋದು ಬೇಡ. ನಾವು ನನ್ನ ಗಂಡ ನಾನು ಇರೋ ಗಂಟೆ ನಾವು ಗೇದಾಕ್ತೀವಿ ನಿಮಗೆ, ಉಣ್ಕ ತಿನ್ಕೊಂಡು ನೆಮ್ಮದಿಗಿರಿ.
ಅಯ್ಯೋ ಅತ್ತೆ, ಏನಂತ ಇದ್ದೀರತ್ತೆ? ಅಲ್ಲ ಕಣತೆ, ಎಲ್ಲರೇ ನಾನು ನಿಮ್ಮ ಸಾಕಬೇಕು, ನಿಮ್ಮ ಕೈಲಿ ನನ್ನ ಸಾಕಿಸ್ಕೊಳ್ಳೋಣತೆ. ಅವೆಲ್ಲ ಇಲ್ಲ ನೋಡಿ, ನೀವೆಲ್ಲೂ ಹೋಗ್ಬೇಡಿ, ನೀವು ನೆಮ್ಮದಿಯಾಗಿ ಮನೇಲಿರಿ. ನೀವು ಗಂಡು ಇರ್ತೀವಿ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ಸ ಅದೇನು ಹೊಲ ಗಿಲ ಬೇಕಾದ್ರೆ ಆರಂಭನೂ ನಾನೇ ಮಾಡ್ತೀನಿ, ಮನೇಲಿರಿ ನೆಮ್ಮದಿಯಾಗಿ. ಅಯ್ಯೋ ಅಪ್ಪ, ನಾವು ಈಗಲೇ ಕುತ್ಕೊಂಡು ತಿನ್ನೋಕ್ಕಾದದ್ದು ನಮಗೆ ಕೈ ಕಾಲು ಶಕ್ತಿ ಆಗಿದ್ದಾಗಲೇ ಕುತ್ಕೊಂಡು ತಿನ್ನೋಕ್ಕೆ ನಮಗೆ ಮಕ್ಕಳ ಮೇಲೆ ಕಣ್ಣಿಲ್ವಾ? ಮಾಡಪ್ಪ, ಒಂದೂವರೆ ಎಕರೆ ಜಮೀನದೇ ಸರಿಯಾ, ಮಾಡು ಅಚ್ಚುಕಟ್ಟಾಗಿ. ಅದೇನು ಅದೇನು ಬಂದು ನನಗೆ ಇವಳು ನಾನುವೇ ಕೆಲಸ ಮಾಡ್ಕೊಡ್ತೀವಿ ಹೊಲದಲ್ಲಿ. ಆಳು ಕಾಳು ಕರ್ಕೊಳ್ಳೋದು ಬೇಡ, ನಾವು ನಾವೇ ಆಯ್ತೀವಿ ಮಾಡ್ಕೊಳ್ಳೋದು. ಏನಾರು ಒಂದು ವ್ಯವಸಾಯ ಮಾಡಪ್ಪ ಅಚ್ಚುಕಟ್ಟಾಗಿ ಇರು. ನೀವು ಎಷ್ಟು ದಿವಸ ಕಂಟಿರ್ತೀರೋ ಅಷ್ಟು ದಿವಸ ಕಂಟ ಖುಷಿಂದಿರಿ. ಒಟ್ಟಿಗೆ ನಿಮ್ಮ ಅವ್ವನ ಕೈಲಿ ಒಂದು ಮಾತು ಅನ್ಸ್ಬಿಡ್ದು ನನಗೆ ಅಷ್ಟೇ. ಇವತ್ತಿಗೂ ಏನಿಲ್ಲ, ನನ್ನ ಮಗಳ ಕರ್ಕೊಂಡು ಹೋಗಪ್ಪ, ನಿಮ್ಮ ಅವ್ವ ಹೆಂಗೆ ಹೇಳ್ತದೆ ಕೇಳ್ಕೊಂಡಿರಿ. ಅದ್ರ ಮೇಲೆ ನೀವು ಇಲ್ಲ ಕಣ್ಮವ ನಾನು ಹೋಗ್ತಿಲ್ಲ ಅಂದ್ರೆ ಬೇಕಾದ್ರೆ ಆಮೇಲೆ ಬೇಕಾದ್ರೆ ಇಲ್ಲಿರಿ ಅಷ್ಟೇ. ಮಾವ, ನೀವು ಇಲ್ಲಿ ಸೇರ್ಸ್ಕೊಂಡ್ರು ಸೇರ್ಸ್ಕೊಬೋದು, ಸೇರ್ಸ್ಕೊಂಡ್ರೆ ಇರ್ಬೋದು. ಒಟ್ಟಿಗೆ ನಾನಂತೂ ಇನ್ನು ಮನೆಯೊಳಗೆ ಕಾಲು ಮಡ್ಗಕ್ಕಿಲ್ಲ. ಅವ್ರಾಗ ಅವ್ರು ಬಂದು ಕರ್ದು ಎಲ್ಲರಂತೆ ನೀವು ಎಲ್ಲರನ್ನಾಗೆ ನೀವು ಸಮ ಅಂತ ಅಂದಾಗಲೇ ನಾನು ಹೋಗೋದು, ಇಲ್ಲ ನಾನು ಹೋಗಿಲ್ಲ ಕಣ್ಮವ. ನಾನು ಇರ್ತೀನಿ, ನಾನು ಬಿಟ್ಟು ಬಿದ್ದಿದ್ದೀವಿ ಅವ್ರು ಮಾತ್ರವೇ ಏನೋ ಆಕಾಶದ ಉದ್ದಿರ ದಳ್ಳ ನಮ್ಮ ಬದುಕೆ ನಮ್ಮ ಅಣ್ಣಮೇ ನಮ್ಮ ಅಣ್ಣನ ಕೈಲಿ ಒಂದು ಕೆಲಸ ಮಾಡ್ಸೋಕಿಲ್ಲ. ನಾನು ಕೆಲ್ಸಕ್ಕೆ ಹೋಯ್ತೀನಿ ಕಣ್ಮವ ನಾಳೆಕಿಂದ. ಆಮೇಲೆ ಆರಂಭನೂ ಮಾಡೋದ ನಿಮ್ಮದಾಗಿ ಕಾಲು ಕಳ್ಕೊ ಹೋಗೋದ. ಆಯಿತು ಕಣಪ್ಪ, ನಿನ್ಗೆ ಅದೇನು ಸಹಾಯ ಬೇಕು ನಾವು ಮಾಡ್ಕೊಡ್ತೀವಿ. ದುಡ್ಡು ಕಾಸು ಇಲ್ದೋದ್ರೂ ಕೆಲಸ ಮಾಡೋಕೆ ಶಕ್ತಿ ಇದೆ, ನಾವು ಕೆಲಸ ಮಾಡ್ತೀವಿ. ನೀವೇನು ಕೆಲಸ ಮಾಡೋದು ಪರವಾಗಿಲ್ಲ, ನಮ್ಮ ಅವ್ವಪ್ಪನಾಗ ನಾನು ನೋಡ್ಕೊತೀನಿ ಸುಮ್ಕಿರಿ. ಇಲ್ಲಿ ಕೆಲಸ ಎಲ್ಲಿ ಸಿಕ್ಕದ್ ಮವ? ಅಪ್ಪ ಎಲ್ಲಿ ಅಂತ ಈಗ ಮಾಮೂಲಿ ಎಲ್ಲವನ್ನ ಮೂರು ಪಟೇಲಪ್ಪ ಅವ್ರ ಮನೆಗೆ ಕೆಲ್ಸಕ್ಕೆ ಹೋಗೋದು. ಯಾವ ಕೆಲ್ಸಕ್ಕೆ ಹೋದ್ರು ಅವ್ರ ಮನೆ ಕೆಲಸ ಅಂತೂ ಇಲ್ಲ ಅನ್ನಂಗಿಲ್ಲ ಕಣಪ್ಪ. ವರ್ಷದಲ್ಲಿ ಪೂರ್ತಿ ಕೆಲಸ ಇರ್ತದೆ ಹೊಲ್ ಮನೆ ಕೆಲಸ. ಸರಿ, ಅವ್ರನ್ನೇ ಪರಿಚಯ ಮಾಡ್ಕೊತೀನಿ, ಇಲ್ಲಿಂದನೇ ಕೆಲ್ಸಕ್ಕೆ ಹೋಯ್ತೀನಿ ಕಣ್ಮವ. ಅಯ್ಯೋ ಪಾಪ, ನಿಮ್ಮನ್ನ ಕೂಲಿ ಕೆಲಸ ಕಳ್ಸೋಕೆ ಭಾಳ ಬೇಜಾರು ಕಣಪ್ಪ. ಬೇಜಾರು ಮಾಡ್ಕೊಂಡ್ರೆ ಹೊಟ್ಟೆ ತುಂಬ ಸುಮ್ಕಿರಿಮ್ಮ, ಅದಕ್ಕೆ ಬೇಜಾರು ಮಾಡ್ಕೊತೀರಿ.
ಅಯ್ಯೋ ಹೆಂಗ ಕಣೋ ನಿನ್ನ ಗಂಡಂಗೆ ಈಗ್ಲಾರೆಯ ಆ ದೇವರು ಒಳ್ಳೆ ಬುದ್ಧಿ ಕೊಟ್ಟ. ಅವ್ರ ನಾಟಕ ಎಲ್ಲ ಬಯಲು ಮಾಡ್ದ ಕಣೆ ಮಗ. ಹೆಂಗೋ ಭಾಳ ಸಂತೋಷ ಆಯ್ತದೆ. ಇನ್ಮೇಲೆ ನಿಮ್ದಾಗಿರ್ಬೋದು ಸುಮ್ಕಿರು. ಅವ್ರಿಗೆಲ್ಲ ಜೀತ ಮಾಡ್ಕೊಂಡು ಬೆಳಿಕೊಂಡು ತೊಳ್ಕೊಂಡು ಬಟ್ಟೆ ಹಾಕೊಂಡು ಅಯ್ಯೋ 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 ಒಸಿ ಕೆಲಸ ಮಗ ನಿಮ್ಮ ಮನೇಲಿ. ಅವ್ವ ಅಯ್ಯೋ ನನಗೆ ಉಣ್ ಎದ್ದೆ ಐದು ಗಂಟೆ ರಾತ್ರಿಗೆ ಎದ್ರೆ ಮನೆ ಕಳಕ್ಕೆ ಹನ್ನೆರಡು ಗಂಟೆ ಕಣವ. ತಿರ್ಗಾ ಮನೆ ಕಬೇಕು, ತಿರ್ಗಾ ಐದು ಗಂಟೆ ರಾತ್ರಿಗೆ ಹೇಳ್ಬೇಕು. ಒಂದು ದಿವಸನಾರು ಪುರ್ಸೊತ್ತಿಲ್ಲ ಕಣವ, ಆ ಥರ ಕೆಲಸ ಕೊಡ್ತಿದ್ದು ನನಗೆ. ಇವನಿಗೂ ಬುದ್ಧಿ ಇತ್ತಿಲ್ಲ. ಇನ್ನು ನಾನು ಹೇಳಕ್ಕೋರ್ ನಮ್ಮ ಅವ್ವನ ಮೇಕೆ ಚಡಿ ಹೇಳ್ತಾಳೆ ಹಂಗೆ ಹಿಂಗೆ ಅನ್ಕೊಂಡು ಅವ್ರು ಊರ ಮುಂದಕ್ಕೆ ಕೈ ಎಳ್ಕೊಂಡೋಗಿ ನಿನ್ಸರ್ ನನ್ನ. ಅವ ನೋಡಿ ನಿನ್ಗೆ ಹಿಂಗೆ ಬೈತಾನೆ ಬೈತಾಳೆ ಇವಳು ಅಂತ. ಹಂಗೆ ನಾನು ಏನು ಉಸಿರು ಬಿಡಂಗಿತ್ತಿಲ್ಲ ಕಣವ. ಹೆಂಗೋ ಸದ್ಯಕ್ಕೆ ಇವತ್ತು ಅವನ ಕೈ ಅವ್ನ ಕಣ್ಗೆಟ್ಕೊಂಡಿರೋದು ಇವತ್ತು ಅರ್ಥ ಆಗದೆ. ಹ್ಞೂ ನೋಡು. ಸರಿ ಸರಿ ಆಯ್ತು ಮಗ, ತಲೆಗೆಡ್ಸ್ಕೊಬೇಡ ನೀನು, ಎಲ್ಲ ಸರಿ ಆಯ್ತದೆ. ಸುಮ್ಮನಿರ್ನಿ ಮಗ, ಸುಮ್ಮನಿರು. ಹೆಂಗೋ ದೇವ್ರದಿಂದ ಒಂದು ಒಳ್ಳೆ ಬುದ್ಧಿ ಬತ್ತಲ್ಲ ಅವನಿಗೆ. ಇನ್ನೇನಾಗಬೇಕು ನಮಗೆ, ಇನ್ನೇನಾಗಬೇಕನೆ? ಅಯ್ಯೋ ಹಂಗಲ್ಲ ಕಣವ, ಅಕ್ಕ ಮೊದಲೇ ಒಂಥರ ಒಂದೂರು ಕೊಟ್ಟಿರೋಳು, ಅವ್ರನ್ನ ಯಾಕೆ ಮನೇಲಿ ಇರ್ಸ್ಕೊಂಡಿದ್ದಿ ಅಂತಂದ್ರೆ ಏನು ಮಾಡಿ? ಅದೇ ಕನಕ್ ಬಂದಳು ಈಗ ಮತ್ತೆ ಮಾಡೋಳು ಒದ್ದೆ ಮಾಡೋಳು ಆಸ್ತಿ ಬೇಡ ಅಂತಂದಿದ್ರೆ ಒಂದೂರು ಕೊಟ್ಕೊಂಡ್ರೆ ಹೆಂಗೋ ಒತ್ತಾಗಿರ್ತಾಳೆ ಕಣೋ, ನಮಗೂ ಕಷ್ಟ ಸುಖ ಕಾಯ್ತಾಳೆ ಅಂದ್ಬಿಟ್ಟು ಒಂದೂರು ಮಾಡ್ಕೊಂಡ್ರೆ ಪುಣ್ಯ ಆಕಿತ್ತಿ. ಒಂದ್ ದಿವ್ಸ ಅರೆಯ ತಿರುಗಿ ನೋಡ್ನಿಲ್ಲ, ಬೇಕಾದಂಗೆ ವಾರಕ್ಕೆ ಮೂರು ಸತಿ ಬಾಡ್ನೆಸು ಮಾಡ್ಕೊಂಡು ಉಣ್ತಾರೆ. ಅಯ್ಯೋ ತಾಡೋರು, ನಮ್ಮ ಅಪ್ಪನಿಗೊಂಚೂರು ಸಾರು ತಗೊಂಡೋಗಿ ಕೊಡೋದ, ನಮ್ಮ ಅವ್ವನಿಗೊಂಚೂರು ಸಾರು ತಗೊಂಡೋಗಿ ಕೊಡೋದ ಅಂತ ಒಂದು ದಿವಸನಾರೇ ಅಯ್ಯೋ ಜಗ್ರಿ ಮೇಲೆ ಉಣ್ತಾ ಕುಂತಿದ್ರು ಬವ್ವ ಒಂಚೂರು ಊಟ ಮಾಡುವನಕ್ಕಿಲ್ಲ. ಹೋದ್ರೆ ಅತ್ಲು ಮಕ ಇತ್ಲು ಮಕ ಆಗ್ತಾಳೆ. ಅವಳನ್ನ ಅವಳನ್ನ ನಾವೇನು ಕಳಿ ಕೇಳ್ಬೇಕ ಮನೆ ಬಂಗವ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ಕಣೆ ಮಗ. ನಾವು ಇರೋ ಗಂಟ ನಮ್ಮನ್ನ ಯಾರು ಕೇಳ್ಕಂಗಿಲ್ಲ ನಮಗೆ. ಏನೋ ಒಂದು ಊರ್ಗಾಗ ಮಾಡಿದ್ರೆ ಅಚ್ಚುಕಟ್ಟಾಗಿ ನೋಡ್ಕೊತಾಳೆ ನಮ್ಮನ್ನ ಅನ್ಕೊಂಡು ನಾವು ಮಾಡ್ದು. ಅವಳು ತಲೆ ಕೆಡ್ಸ್ಕೊಳ್ದ್ಮೇಲೆ ನಾವೇ ತಲೆ ಕೆಡ್ಸ್ಕೊಳಕ್ಕಾದದ್ದು? ಅದಕ್ಕೆ ಹಂಗೆ ಅಂದ್ಬಿಟ್ಟಳು. ಅದಕ್ಕೆ ಕಣವ ನೋಡು, ಅವಳನ್ನ ಕರ್ಕೊಬಂದು ಕುಣ್ಣು ಇರ್ಸ್ಕೊಂಡವ್ರೆ ಅನ್ಕೊಂಡು ಏನೋ ಅನ್ಗಿನ್ಕೊಂಡವಳು ಅಂತ.
ಹೋಗ ಸುಮ್ಮನಿರು ನೀನು, ಅವಳಂಗಂತಾಳೆ ಇವಳಂಗಂತಾಳೆ ಅಂದ್ರೆ ಜೀವನ ಮಾಡೋಕ್ಕದ ಹೆಂಗೋ ಪಾಪ ನಿಂದೆ ಒಂದು ಯೋಚನೆ ಆಗಿತ್ತು ಕಣವ. ಅವ್ರನ್ನೇ ಬಿಟ್ಟಾಕು, ಅವ್ರ ಗಂಡ ಚೆನ್ನಾಗಿ ನೋಡ್ಕೊತಾರೆ. ಕೂಲಿಯೋ ನಾಲಿಯೋ ಅವ್ರು ಏನು ಮಾಡಿ ಅವರು ಎಂಟಿರು ಸಾಕೊಂಡು ಹೋಯ್ತವ್ರೆ. ನೀನು ಒಬ್ಬಳ್ದೆ ನಮ್ಗೆ ಯೋಚನೆ ಆಗಿದ್ದು, ಗಿಡಿ ಸಾಕ್ದಂಗೆ ಸಾಕಿ ಗಿಡಗನ್ ಕೈ ಕೊಟ್ಟಂಗೆ ಕೊಟ್ಬಿಟ್ವಲ್ಲ ಅನ್ಕೊಂಡು ಅದೇ ಒಂದು ಯೋಚನೆ ಕುಂತಿತ್ತು. ಹೆಂಗೋ ಸದ್ಯಕ್ಕೆ ನಿನ್ನ ಗಂಡಂಗೆ ಒಳ್ಳೆ ಬುದ್ಧಿ ಬತ್ತಲ್ಲ, ನಮ್ಗೆ ಅಷ್ಟೇ ಸಾಕು ಕಣ್ ಮಗ, ಇನ್ನೇನು ಬೇಡ.
ಅದಕ್ಕೆ ಕಣಪ್ಪ ಅದೇ ಹಗ್ಗಾಚಾರ ಆಮೇಲೆ ಹಂಗೆ ಹಿಂಗೆ ಅಂತಂದದ್ದು ಒಂದು ಮಾತ ಕೇಳ್ಬಿಡ್ಬೇಕಾಗಿತ್ತು ಕಣಪ್ಪ ಆರಂಭ ಮಾಡಕ್ಕಿನ್ ಮುಂದಾಗೆ. ಅವಳನ್ನ ಕೇಳಿಯೇ ಸರಿ ಬಿಡು, ಏನು ಗಂಡ ಮನೆದ ಹೋಗು, ಅವಳನ್ನ ಕೇಳಿಯೇ. ನಾವು ಮಗ ಹೋದ ವರ್ಷನೇ ಹೇಳ್ದ ಕಣ್ ಮಗ ಅವಳಿಗೆ, ಅವ್ವ ಅಪ್ಪನ್ಗೆ ಆಯ್ಕಿಲ್ಲ. ಹೋಗು, ಹೋಗ್ಬಿಟ್ಟು ಹೊಸಿ ಹೊಲಗಿರ ಉಳಿಸ್ಬಿಟ್ಟು ರಾಗಿ ಗಿಗಿಯ ನಾಟಿ ಮಾಡಿಸ್ಬಿಡು ಮಗ ಅಂತಂದೆ. ಬೇಕಾದ್ರೆ ನಾಟಿ ಮಾಡ್ಸೋಕೆ ಸಿಕ್ಕಿಲ್ಲ, ರಾಗಿ ಚೆಲ್ಕೆ ಹಾಕಿ ಚೆಲ್ಸ್ಬಿಡು. ಆದಷ್ಟು ಅಲ್ಲಿ ಎರಡು ಮೂಟೆ ಮೂರು ಮೂಟೆ ಆದ್ರೆ ಮನೆಗೆ ಇಟ್ಕಾಯ್ತದೆ. ನಮ್ಗೊಂದು ಐವತ್ತು ಸೇರು ಕೊಡಿವ್ರಿ ಸಾಕು ನಮಗೆ ಅಂತಂದರೆ, ಹೋಗು ಕತೆ ಮಾಡಕ್ಕೆ ಬರ್ತೀವಿ, ನಿನ್ನ ಹೊಲಕ್ಕೆ ಬೇರೆಯ ಹಂಗೆ ಹಿಂಗೆ ಅನ್ಕೊಂಡು ಅಂಕ ಬಿಂಕ ಆಡೋದು ಕಣೆ ಮಗ. ಇನ್ನು ನಾನು ಕೇಳಕ್ಕೆ ಹೋಗ್ಲಿಲ್ಲ. ಇನ್ಯಾಕೆ ಇನ್ಯಾಕೆ ಇವು ಬೇಡ ಅಂದ್ಮೇಲೆ ಇನ್ಯಾಕೆ ತಲೆಗೆಡ್ಸ್ಕೋಬೇಕು ಅಂದ್ಬಿಟ್ಟು ನಾನು ಸುಮ್ಮನೆ ಅದ. ಈಗಂತೂ ಅದು ಅದೇ ಕೊನೆ, ಇನ್ನು ಮಾತಾಡೇ ಇಲ್ಲ ಕಣ್ಮಗ. ಎಲ್ಲಾರು ಸಿಕ್ಕಿದ್ರು ಅತ್ಲು ಇತ್ಲು ಮಕಾಕ ಹೋಗೋದು. ಹೋದ್ರು ಹೋಯ್ತಾಳೆ ಅಂದ್ಬಿಟ್ಟು ನಾವು ಸುಮ್ಮನೆ ಆಗೋದಷ್ಟೇ. ತಲೆಗೆಡ್ಸ್ಕೊಬೇಡ, ನಿನ್ಗೆ ಹಣ್ಣು ನಿಮ್ದಿಗಿರವ. ಸರಿ ಕಣವ, ಆಯ್ತು, ನೋಡದ ಬಿಡು.
ಓ ಅದಕ್ಕೆ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವಿ.
ಅಣ್ಣ ಆ, ಅಣ್ಣ ಎಲ್ಲೋದ್ರು?
ಅಲ್ಲಿ ತಕೋಗಾರೆ. ನೀವು ಯಾವಾಗ ಬಂದ್ರಿ?
ನಾನು ಆಲೇ ಬಂದು ಒಂದು ಹತ್ತು ಹದಿನೈದು ದಿವಸ ಆಗಿತ್ತು. ಆ, ಈಗ ಹೋಗಿ ತಿರ್ಗಾ ಬಂದೆ.
ಹಾಂ, ಏನು ಸಮಾಚಾರ?
ಏನಿಲ್ಲ ಕಣಕ್ಕೆ, ಹೇಳ್ಬೇಕು. ಅಣ್ಣ ಇದ್ದಾರಂತ ನೋಡಕ್ಕೆ ಅಂತ ಬಂದೆ.
ಇಲ್ಲ ಇಲ್ಲ, ಅವರು ಊಟ ಉಂಡಿರಾ?
ಅಯ್ಯೋ ಹಾಂ, ಬೇಡ ಬಿಡಿ.
ಕಾಪಿನಾರು ಮಡಿ ಕೊಡೋದ್ರ ಅಲೇ ಇಲ್ಲ.
ಅಯ್ಯೋ ಯಾಕೆ ಬೇಡ ಬೇಡ, ಏನು ಬೇಡಕ ಸುಮ್ಕಿರಿ. ಹೋಯ್ತಾ ಇದ್ನಲ್ಲ, ಈಚೆ ನಿಂತಿರ್ಲ, ಅದಕ್ಕೆ ಮಾತಾಡ್ಸದಂತ ಬಂದೆ.
ಹಾಂ ಸರಿ ಸರಿ ಆಯ್ತು.
ಓ ಎಲ್ಲೋಗಿದ್ರಿ? ಆ, ಅದು ಸ್ವಲ್ಪ ಕೆಲಸ ಇತ್ತು ಮಾವ, ಅಂಗಡಿ ಹತ್ರ ಹೋಯ್ತಿದ್ನಾ, ಆಗ ನಿಮ್ಮ ಹಿರಿ ಮಗಳು ಈಚೆ ನಿಂತಿದ್ರು, ಮಾತಾಡಿಸ್ದೆ. ಅದಕ್ಕೆ ಅವರು ಒಂದು ಒಂಥರ ಸರಿಯಾಗಿ ಮಾತಾಡಕ್ಕೆ ಇಲ್ವಲ್ಲ.
ಅಯ್ಯೋ, ಅವಳು ಮಳೆ ರೋಗ್ಲಿ ತಗ್ಲ ಹಂಗೆ ಯಾಕಂತ ಬನ್ನಿ. ಅವಳ ಮನೆ ತಕ ಯಾಕೆ ಹೋಗಿದ್ರಿ? ಅಯ್ಯೋ ರೀ, ನೀವ್ ಯಾಕೆ ಹೋಗಿದ್ರಿ ಅಲ್ಲಿಗೆ? ಕರ್ದಿದ್ರು ನಿಮ್ನ, ಹಂಗೆಲ್ಲ ಹೋಗ್ಬೇಡಿ ನೀವು.
ಅಲ್ಲ ಕಣೆ, ನಾನು ಅಂಗಡಿ ಹತ್ರ ನಿಂತಿದ್ನಲ್ಲ, ಆ, ಈಚೆ ನಿಂತಿದ್ರು. ಆ, ಅಲ್ಲಿ ಅಂಗಡಿ ತಕ ಕಾಣ್ತದಲ್ಲ ತಡ ನೋಡದ, ಅಣ್ಣ ಇದ್ದದೇನೋ ಅನ್ಕೊಂಡು ಹೋದ್ನಾ. ಹೋದ್ರೆ ಏನು ಆ ಥರ ಏಯ್ ಭಾಳ ಇದು ಕಣಪ್ಪ, ಆ, ಒಂಥರ ಮಾ ಬಾಯಿ ತುಂಬ ಮಾತಾಡ್ಸಕ್ಕಿಲ್ಲ ಅವರು. ಅವಳು ಹಂಗೆ ಕುರುಬ್ಲಿ ಕುರುಬ್ಲಿ ಕತ್ತ ಅವಳು, ಜನ ಮನ ಬೌನ್ಸಳ ಅವಳು. ಒಂದೂರಲ್ಲಿ ಹೂವಪ್ಪ ಇರೋರ್ನೇ ಅವಳು ಒಂದು ದಿವಸ ಕರ್ದಿ ಒಂದು ಮುದ್ರೆ ಇಟ್ಟಿಕ್ಕಿಲ್ಲ ಅವಳು, ಇನ್ನು ಕರ್ದಳ ಅವಳು. ಆಮೇಲೆ ಊಟ ಮಾಡಿರ ಅಂತಾರಲ್ಲ ಹಂಗ ಊಟ ಕರೆಯೋದು ಹಂಗೆ ದರ್ದ್ರ ಬಡ್ಡಿದು. ಏನು ಮಾಡಿರಿ? ಬನ್ನಿ ಬನ್ನಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು.
ಇನ್ನೊಂದ್ ದಿವಸ ಹೋಗ್ಬೇಡಿ ಹಂಗೆಲ್ಲ ನೀವು. ಅದೇನು ಹಂಗೆ ಹೋಗ್ಬಿಟ್ಟು ಅವ್ರ ಅವ್ರ ಗುಡ್ಡ ಅವಮಾನ ಮಾಡಿಸ್ಕೊಬರಕ್ ಹೋದಿರಾ?
ಅಯ್ಯೋ ಇನ್ಯಾಕೆ ಹೋಗಾನೆ, ಹೋಗು. ಹೋಗ್ಬಿಟ್ಟು ನನಗೆ ಬೇಜಾರಾದಂಗೆ ಆಗದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.